ಎಲ್ಲರಿಗೂ ನಮಸ್ಕಾರಗಳು. ದಸರಾ ಹಬ್ಬದ ಪ್ರಬಂಧ. ಈ ದಸರಾ ಹಬ್ಬದ ಪ್ರಬಂಧನ ಓದೋದಕ್ಕಿಂತ ಮುಂಚೆ ಪ್ರಬಂಧ ಬರೆಯೋದಕ್ಕೆ ತನ್ನದೇ ಆದಂತಹ ಕೆಲವು ನಿಯಮಗಳಿವೆ. ಮೊದಲು ಆ ಪ್ರಬಂಧದ ಪೀಠಿಕೆಯನ್ನು ಬರಿಬೇಕು, ನಂತರ ಅದರ ವಿವರಣೆಯನ್ನು ಬರಿಬೇಕು ಅಥವಾ ಅದರ ಇತಿಹಾಸ ಮತ್ತು ಹಿನ್ನೆಲೆಯನ್ನು ಬರಿಬೇಕು, ನಂತರ ಅದರಲ್ಲಿ ಇರುವಂತಹ ಪ್ರಮುಖ ಅಂಶಗಳನ್ನು ಬರಿಬೇಕು, ಕೊನೆಯದಾಗಿ ಉಪಸಂಹಾರವನ್ನು ಬರಿಬೇಕು. ಅಂದಾಗ ಮಾತ್ರ ಆ ಪ್ರಬಂಧ ಪೂರ್ಣ ಆಗೋದಕ್ಕೆ ಸಾಧ್ಯ. ಈಗ ನಾವು ದಸರಾ ಹಬ್ಬದ ಪ್ರಬಂಧವನ್ನು ನೋಡೋಣ. ಮೊದಲು ಪೀಠಿಕೆ. ಮೈಸೂರು ದಸರಾ ದಕ್ಷಿಣ ಭಾರತದ ಅತ್ಯಂತ ವೈಭವದಿಂದ ಕೂಡಿದ ಹಬ್ಬಗಳಲ್ಲಿ ಒಂದಾಗಿದೆ. ಇದು ನವರಾತ್ರಿಯ 9 ದಿನಗಳು ಮತ್ತು ವಿಜಯದಶಮಿಯ 10ನೇ ದಿನದಂದು ನಡೆಯುವ ರಾಜ್ಯೋತ್ಸವದ ಮೆರವಣಿಗೆ, ಪ್ರದರ್ಶನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಪೂಜೆಗಳನ್ನು ಒಳಗೊಂಡಿದೆ. ಇನ್ನು ಇದರ ಇತಿಹಾಸ ಮತ್ತು ಹಿನ್ನೆಲೆ. ಮೈಸೂರು ದಸರಾ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ವಿಜಯದಶಮಿಯನ್ನು ಆಚರಿಸಲು ಪ್ರಾರಂಭಿಸಲಾಯಿತು. ಮುಮ್ಮಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಒಡೆಯರು ತಮ್ಮ ಕೇಂದ್ರ ಸ್ಥಾನವನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾಯಿಸಿಕೊಂಡ ನಂತರ ಮೈಸೂರು ದಸರಾ ಆಚರಣೆಗಳು ಪ್ರಾರಂಭವಾದವು. ಇನ್ನು ಈ ದಸರಾ ಹಬ್ಬದ ಪ್ರಮುಖ ಆಚರಣೆಗಳನ್ನು ನೋಡೋಣ. ನಂದಿ ಧ್ವಜ ಪೂಜೆ, ಚಾಮುಂಡಿ ದೇವಿ ಪೂಜೆ, ಜಂಬೂ ಸವಾರಿ, ಬನ್ನಿ ಪೂಜೆ. ಇನ್ನು ಈ ದಸರಾ ಹಬ್ಬದ ಪ್ರಬಂಧದ ಉಪಸಂಹಾರ. ಮೈಸೂರು ದಸರಾ ಕೇವಲ ಧಾರ್ಮಿಕ ಆಚರಣೆಯಲ್ಲದೆ ಕಲೆ, ಸಾಹಿತ್ಯ, ಸಂಗೀತ ಮತ್ತು ನೃತ್ಯಗಳಿಗೆ ವೇದಿಕೆಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.